ಎಲ್ರಿಗೂ ನಮಸ್ಕಾರ. ಅಂಗಡಿನ ಓಪನ್ ಮಾಡಿಕೊಟ್ಟು ನಮ್ಮ ಸಾಹೇಬ್ರನ್ನ ಕರ್ಕೊಂಡು ಸಾಹೇಬ್ರನ್ನ ಸ್ಕೂಲಿಗೆ ಬಿಟ್ಟು ನಾವು ಹೋಗೋಣ ಡ್ಯೂಟಿ ಮೇಲೆ. ಅದಕ್ಕಿಂತ ಮುಂಚೆ ಅಂಗಡಿ ಹತ್ರ ಹೋಗ್ಬಿಟ್ಟು ಏನಾದ್ರು ಐಟಮ್ ತರ್ಬೇಕಂತ ನೋಡ್ಬೇಕು. ಬೆಳಿಗ್ಗೆ ಹಂಗೆ ಓಪನ್ ಮಾಡಿಕೊಟ್ಟು ನಾನು ಬಂದು ಇವಾಗ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ನೋಡ್ಬಿಡೋಣ ಅಂಗಡಿಲಿ ಏನೇನು ಬೇಕು. ಟೀ ಕಪ್ ಬೇಕಾಗಿತ್ತು, ಮತ್ತೆ ಸಿಗರೇಟ್ ಎಲ್ಲ ತಂದು ಕೊಟ್ಟಿದ್ದೀನಿ. ನೋಡೋಣ ಇವಾಗ ಏನೇನು ಬೇಕಾಗುತ್ತೆ. ಸಾಹೇಬ್ರೆ ಹೋಗಿ ಸ್ಕೂಲ್ಗೆ ಹೋಗ್ಬೇಕು ಇವಾಗ, ವಾಪಸ್ ಬರ್ಬೇಕು ಬೇಗ. ಫುಲ್ ಹೊರಪಲ್ ಬಂದ್ಬಿಟ್ಟು ಇಲ್ಲಿ ಯಾವ ರೀತಿ ನಾಟಕ ಆಡ್ತಾನ ಗೊತ್ತಾ ಇವನು? ಹುಷಾರಿಲ್ಲ, ಜ್ವರ ಬಂದಿದೆ. ಹಾ ಅಲ್ಲ, ಎಲ್ಲಿ ಜ್ವರ ಬಂದೈತೆ? ಅಯ್ಯಯ್ಯೋ ಮೈ ಸುಡ್ತೈತಲ್ಲ ಅಯ್ಯ, ಜ್ವರ ಬಂದ್ಬಿಟ್ಟೈತೆ ಪಾಪ. ನಾಟಕ ಎಲ್ಲಿ ಸ್ಕೂಲಿಗೆ ಬಿಟ್ಟು ಬರ್ತಾರ ಅಂತ ನಾಟಕ ಮಾಡ್ತಾವನೆ, ಜ್ವರ ಬಂದೈತೆ ನನಗೆ ಅಂತ. ಆ ಹಾಯ್. ಸೊ ಅಂಗಡಿ ಓಪನ್ ಮಾಡ್ಕೊಟ್ಟಿದೀವಿ ನಮ್ಮ ಮಿಸ್ಸಸ್ ಅವರು ಅವರೇ. ನಾವು ಹೋಗೋಣ ಇವಾಗ ಡ್ಯೂಟಿ ಮೇಲೆ. ನಮ್ಮ ಸಾಹೇಬ್ರನ್ನ ಬಿಟ್ಟು ಎಲ್ಲ ತಂದು ಕೊಟ್ಟಿದ್ದೀನಿ. ಟೀ ಕಪ್ ಏನೋ ಬೇಕಾಗಿರ್ಬೋದು. ಆಯ್ತಾ ಇವಾಗ ಹುಷಾರಾಯ್ತಾ ಸರ್? ಹುಷಾರಾದ್ರಾ? ಏನ್ ನಾಟಕ ಮಾಡ್ತಾವ್ ನೋಡಿ. ಆ ಮೈ ಬಿಸಿ ಐತಂತೆ, ಜ್ವರ ಬಂದೈತಂತೆ, ನಾಟಕ ನಾಟಕ. ಎದ್ದೇಳ ನೋಡಿ. ಹ್ಮ್ ನೋಡಿ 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 ಬರ್ತೈತಿ ಇವಾಗ. ಆ ಕೆಮ್ಮು ಬರ್ತೈತೆ ಪಾಪ ಪಾಪುಗೆ. ಓ ಕೆಮ್ಮೈತೆ ಕೆಮ್ಮೈತೆ, ಜ್ವರ ಐತೆ. ಮತ್ತೇನೈತೆ? ಜ್ವರ ಐತಲ್ಲ ನೋಡಿ, ಎಷ್ಟು ಬಿಸಿ ಐತಲ್ಲ, ಮೈ ಸುಡ್ತೈತಲ್ಲ. ಇವಾಗ ನಡಿ, ಸುಮ್ನೆ ಹೋದ್ರೆ ಸರಿ, ಇಲ್ಲಾಂದ್ರೆ ಬೀಳ್ತಾವೆ ಏಟ್ಗಳು. ಓಯ್ ಬೈಲೆ ಬಾ. ಇವಾಗ ಏನಾಯ್ತು?
आदिल आसिया भी गए, देख आदिल आसिया गए, आयजा गई है। हल्लू है, जाएगा जाएगा, चुप रह। अयान गंदी बात। मैं आती बारह बजे वापस लेने के लिए आती, प्रॉमिस लेने आती, प्रॉमिस।
ಒಮ್ಮೆ ದೋಸರ್ಗ
बाय। नहीं होना गंदी बात है।
ಇಷ್ಟೊತ್ತು ಚೆನ್ನಾಗೇ ಇದ್ದ, ಸಡನ್ ಆಗಿ ಇವಾಗ ಸ್ಟಾರ್ಟ್ ಆಯ್ತು ನೋಡಿ ಒಂದು ನಾಟಕಗಳು. ನೋಡ್ತಾ ಇರಿ ಏನೇನ್ ಮಾಡ್ತಾರೆ ಇವನು. ಟೀಚರ್ ಹತ್ರ ಹೋಗ್ಬಿಟ್ಟು ಹೇಳ್ತೀನಿ ಇವಾಗ, ಅಯ್ಯೋ ತರಲೆ ಮಾಡ್ತಾವನೆ ಬರಲ್ಲ ಅಂತ.
ಕತೆಗಳು ಹೊಡಿತಾನೆ, ಕತೆಗಳು ಸುಮ್ಮನೆ ಎಲ್ಲ ನಾಟಕ ಅದು. ಸ್ಕೂಲ್ ಹೋಗಕ್ ಆಗದೆ ನೋಡಿದ್ರಲ್ವಾ ಹೆಂಗ್ ಮಾಡ್ತಾವನೆ. ಇವಾಗ ಅದಕ್ಕೆ ಎತ್ತಿ ಗಾಡಿಲಿ ಹಾಕ್ದೆ ಅಮ್ಮಿಕೊಂಡು. ಇವಾಗ ನೋಡ್ತಾ ಇರಿ, ಅಮ್ಮಿಕೊಂಡು ಹೆಂಗ್ ಇಳಿದು ಹೋಗ್ತಾನೆ ಅಂತ ನಾನು ತೋರಿಸ್ತೀನಿ ನಿಮ್ಗೆ. ಯಾಕಂತಂದ್ರೆ ಇವಂದ್ ಏನಿದ್ರು ನಮ್ಮ ಹತ್ರ ಮಾತ್ರ, ಅಲ್ಲಿ ಡೇಕೇರ್ ಹತ್ರ ನಡೆಯೋದೇ ಇಲ್ಲ. ಕಣ್ಣೀರು ಒರೆಸ್ಕೊಂಡು ಹೆಂಗ್ ಹೋಗ್ತಾನೆ ನೋಡ್ತಾ ಇರಿ ಬರ್ರಿ. ಸೌಂಡ್ ಆಫ್ ಇಳಿತಾ ಟೀಚರ್ ಕರೀಲ ಕರೀಲ ಅಮ್ಮ. ಇವನು ಅಯಾನ್ ಇಳಿತಾ ಇಲ್ಲ ನೋಡಿ, ಅಯಾನ್ ಇಳಿತಾ ಇಲ್ಲ. ಅಮ್ಮಿ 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 ಡಮ್ಮಿ ಬಾ ಬೇಕಾಯಿತು. ಹೆಂಗ್ ಕೂತ್ಕೊಂಡೆ ಇದು ಹೆಂಗ್ ಕೇಳಲ್ಲ, ಹೆಂಗ್ ಕೇಳಲ್ಲ ಅದು, ಹೆಂಗ್ ಗೊತ್ತಾ? ನೋಡಿ ಇವನು ಅಯಾನ್ ಹೆಂಗ್ ಮಾಡ್ತಾನೆ, ಇಲ್ಲ ಹೆಂಗ್ ಕೂತವನೆ. ಹುಷಾರಿಲ್ಲ ಅಂತ ಇವನಿಗೆ ಆಕ್ಟಿಂಗ್ ಮಾಡ್ತಾವನೆ.
ಏನ್ ಏನಾಗಿದೆ?
ಏನಿಲ್ಲ, ಸುಮ್ನೆ ಹಂಗೆ ಕತೆಗಳು. ಏನ್ ಏಯ್ ಎಲ್ಲ ಚಪ್ಪಲ್ ಮಾರಕ್ಕ, ಚಪ್ಪಲ್ ಸಿರಾಕಲ್ಲ ಹೋಗ ಅಂತಂದ್ರೆ ಕತೆಗಳು. ಸೊ ಅವ್ರಿಗೆ ಟೀ ಕಪ್ ಎಲ್ಲ ತಂದು ಕೊಡ್ಬೇಕಂತೆ. ಇಟ್ಟಿದ್ದಾಯ್ತು. ತರಲೆ ಜಾಸ್ತಿ ಇವನು. ಅಂಗಡಿಲಿ ಇದ್ರ ಬಿಟ್ರೆ ಏನ್ ಮಾಡ್ತಾನೆ ಗೊತ್ತಾ, ಅವ್ರಮ್ಮಂಗು ಕೂತ್ಕೊಳಕ್ ಕೊಡಲ್ಲ ಚೇರಲ್ಲಿ. ಇವನೇ ಸ್ವಲ್ಪ ತರಲೆ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡ್ಬಿಡ್ತಾನೆ.
ಡ್ಯೂಟಿಗೆ ಹೋಗೋಣ ಅನ್ಕೊಂಡೆ. ನಮ್ಮ ಮೇಡಮ್ ಅವರು ಟಿಫಿನ್ ತಂದಿದ್ದೀನಿ ಹೋಗು ಮಾಡ್ಕೊ ಅಂತಂದ್ರು. ಏನ್ ತಂದವ್ರೆ ಅಂತ ನೋಡಿದ್ರೆ ಬರೀ ವಡೆ ತಂದಿಕ್ಕೋರೆ. ಇದನ್ನ ತಿನ್ಕೊಂಡು ಹೋಗೋಣ ಇವಾಗ. ಏನ್ ಮಾಡ್ತೀರಾ ಇವಾಗ? ಡ್ಯೂಟಿ ಆನ್ ಮಾಡ್ಬೇಕು. ಆಗ ತುಂಬಾ ಹೊತ್ತಾಯ್ತು, ಮಟೀರಿಯಲ್ ಅದು ಇದು ತಂದೆ ಅಲ್ಲ, ನಾಷ್ಟ ತಗೊಂಬ ಅಂತ ವಡ ತರದಲ್ಲ ಏನು ನಾವು. ಸೊ ಟಿಫಿನ್ ಮಾಡ್ಕೊಂಡು ಹೊರಡೋಣ ಡ್ಯೂಟಿ ಮೇಲೆ. ಸೊ ಫಸ್ಟ್ ಬಾಡಿಗೆ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿಬಿಟ್ಟು ತ್ರೀ not six ಕೂತಿದ್ದೀನಿ. ಡ್ಯೂಟಿಗಳು ಬರ್ತಾ ಇದ್ದಾವೆ. Two point eight pickup. ಇಷ್ಟಲ್ಲ ಅಂತ ನಾನು ಪಿಕಪ್ ಮಾಡಕ್ ಹೋದ್ರೆ ನಾನು ಹೋಗೋ ಅಷ್ಟರಲ್ಲಿ ಡ್ಯೂಟಿ ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ ನೋಡೋಣ ಯಾವ ಕಡೆ ಬೀಳುತ್ತೆ ಯಾವ ಕಡೆ ಇಲ್ಲ. ಇವಾಗ ಬಂದೆ ಫಸ್ಟ್ ಡ್ಯೂಟಿನೇ ಬಂದೆ, ನಿದ್ದೆ ಬರ್ತೈತೆ. ಬೆಳಿಗ್ಗೆ ಬೇಗ ಆಯ್ತಲ್ಲ ಅದಕ್ಕೆ. ಸೊ ನೋಡೋಣ ಇವಾಗ ಯಾವ್ದಾದ್ರು ಡ್ಯೂಟಿ ಬಂದ್ರೆ ಟಕ್ ಅಂತ ಹಾಕೊಂಡು ಹೋಗ್ತಾ ಇರೋಣ. ಎರಡು ದಿನದಿಂದ ಗಾಡಿನೇ ಚಾರ್ಜ್ ಮಾಡಿರ್ಲಿಲ್ಲ. ಸೊ ಇವಾಗ ಚಾರ್ಜ್ ಮಾಡ್ಕೊಂಡೆ. ಡ್ಯೂಟಿ ಮಾಡೋಣ ಅನ್ಕೊಂಡೆ, ಡ್ಯೂಟಿಗಳು ಸೌಂಡೇ ಇಲ್ಲ. ಆ ಕೊಡಿಗಳ್ಳಿಲಿದ್ದೆ, ಕೊಡಿಗಳ್ಳಿಯಿಂದ ಒಂದು ಹೆಗಡೆ ನಗರಕ್ಕೆ ಒಂದು ನೂರೈವತ್ತು ರೂಪಾಯಿ ಕೈ ಬಾಡಿಗೆ ಬಂದೆ ಮಾತಾಡ್ಕೊಂಡು. ಆ ಚಾರ್ಜ್ ಹಾಕಿದ್ದೀನಿ. ಇವಾಗ ನೋಡೋಣ ಈ ಕಡೆಯಿಂದ ಎಲ್ಲಿಗೆ ಬೀಳುತ್ತೋ ಡ್ಯೂಟಿ ಗೊತ್ತಿಲ್ಲ. ಬಿಸಿಲು ಮಾತ್ರ ಹೆವಿ ಐತೆ, ತಡ್ಕೊಳಕ್ಕಾಗಲ್ಲ ಆ ರೇಂಜ್ ಬಿಸಿಲು. ಜಸ್ಟ್ ನೋಡಿ ಯಪ್ಪಾ, ಈ ರೇಂಜ್ ಬಿಸಿಲು ಬಿದ್ರೆ ಮುಗಿದೋಯ್ತು. ಹೆವಿ ಹೀಟು, ತಡ್ಕೊಳಕ್ ಐತೆ ಇಲ್ಲ ಆ ರೇಂಜ್ ಬಿಸಿಲು. ಈ ಬಿಸಿಲಲ್ಲಿ ಡ್ಯೂಟಿ ಮಾಡ್ಬೇಕು ಅಂದ್ರೆ ಹೆವಿ ಕಷ್ಟ. ನೋಡೋಣ ಡ್ಯೂಟಿ ಆನಲ್ಲಿ ಐತೆ, ಯಾವ್ದಾದ್ರು ಡ್ಯೂಟಿ ಬಂದ್ರೆ ಟಕ್ ಅಂತ ಹೋಗೋಣ, ಇಲ್ಲಾಂದ್ರೆ ಯಾರಾದ್ರೂ ಕೈ ಆಟ ಹಾಕಿದ್ರೆ ಅವ್ರ ಬಾಡಿಗೆ ಏನಾದ್ರು ಹೊಡಿಯೋಣ. ಸೊ ಇವತ್ತಿನ ಇಲ್ಲಿವರೆಗೂ ನನ್ನ ದುಡಿಮೆ ಬಂದ್ಬಿಟ್ಟು ಮುನ್ನೂರು ರೂಪಾಯಿ. ಬೇಗ ಬರ್ಬೇಕಾಗಿತ್ತು ಡ್ಯೂಟಿಗೆ, ಲೇಟಾಗಿ ಬಂದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ ಇವಾಗ. ಸೊ ಬಾಡಿಗೆ ಡ್ರಾಪ್ ಮಾಡಿದೆ, ಫಿಫ್ಟಿ ರುಪೀಸ್ ಆಗಿತ್ತು, ಸೆವೆಂಟಿ ರುಪೀಸ್ ಪೇ ಮಾಡಿದ್ದಾರೆ ಪ್ಯಾಸೆಂಜರು ಖುಷಿಯಿಂದ. ಆ ಇವಾಗ ನೋಡೋಣ, ಡ್ಯೂಟಿಗಳಂಗ್ರು ಹೆವಿ ಡಲ್ ಆಗ್ಬಿಟ್ಟಿದೆ ಬಿಸ್ನೆಸ್ಸು. ಐವತ್ತು ರೂಪಾಯಿ ಇತ್ತು, ಎಪ್ಪತ್ತು ರೂಪಾಯಿ ಪೇ ಮಾಡಿದ್ದಾರೆ. ಇವಾಗ ನೋಡೋಣ ಯಾವ ಕಡೆ ಬೀಳುತ್ತೆ ಗೊತ್ತಿಲ್ಲ. ಸೊ ಇವಾಗ ಬಂದ್ಬಿಟ್ಟು ಟೈಮು ಆರು ಗಂಟೆ, ಆರಲ್ಲ ಎಷ್ಟಾಗೈತಪ್ಪ, ಸರಿ ಆರು ಗಂಟೆ. ಡ್ಯೂಟಿ ಮಾಡಿಕೊಂಡು ಮೂರು ಗಂಟೆ ತನಕ ಇದ್ದೆ. ಡ್ಯೂಟಿ ಮಾಡಿಕೊಂಡು ಸೀದಾ ಮನೆ ಕಡೆ ಬಂದ್ಬಿಟ್ಟೆ. ಆಗಲಿಲ್ಲ, ಹೆವಿ ಹೀಟ್ ಇತ್ತು. ಅದರಲ್ಲಿ ಫೋನ್ ಬೇರೆ ಸ್ವಿಚ್ ಆಫ್ ಆಗ್ಬಿಡ್ತು, ಚಾರ್ಜ್ ಇರಲಿಲ್ಲ. ನನ್ನ ಪವರ್ ಬ್ಯಾಂಕ್ ಇಲ್ಲ, ಪವರ್ ಬ್ಯಾಂಕ್ ಇರಲಾರ್ದೆ ಹೆವಿ ಗೋಳಾಗ್ಬಿಟ್ಟೈತೆ. ಸೊ ಅದಕ್ಕೆ ಇವಾಗ ನಮ್ಮ ಸಾಹೇಬ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ, ತೋರಿಸ್ತೇನೆ ನೋಡಿ.
ಸಾಹೇಬ್ರೆ, ಹೇಗೆ ಹುಷಾರಿದ್ದೀರಾ? ಏನಾದ್ರು ಪ್ರಾಬ್ಲಮ್? ತಲೆನೋವು, ಕೈಕಾಲು ನೋವು, ಕೆಮ್ಮು, ಜ್ವರ, ನೆಗಡಿ ಏನಾದ್ರು ಇದೆಯಾ? ಹಾ, ಇದೆಯಾ? ಬನ್ನಿ ನೋಡೋಣ, ಬನ್ನಿ ಬನ್ನಿ. ಏಯ್, ಯಾಕೆ ಹ್ಮ್ ನಾಟಕ ಮಾಡ್ತಾವ? ಇನ್ನು ಇನ್ನೂವರೆಗೂ ನಾಟಕನೇ ಮಾಡ್ತವನೆ.
ಎಷ್ಟು ಲೇಟು? ಆಡ ಬಿಕ್ಯಾನ್ಸಲ್ ಆಯ್ತು.
ಹಾ, ಇವಾಗ ಟ್ಯೂಷನ್, ಇವಾಗ ಟ್ಯೂಷನ್ಗೆ ಹೋಗ್ಬೇಕು ಅಲ್ವಾ? ಹೋಗಿ ಮತ್ತೆ ಟ್ಯೂಷನ್ಗೆ ಟ್ಯೂಷನ್ಗೆ ಹೋಗ್ಬೇಕು ಅಲ್ವಾ ಸಾಹೇಬ್ರೆ?
ಅಂಗಡಿಯಲ್ಲಿ.
ಹಾ, ಅಂಗಡಿಯಲ್ಲಿ ಏನ್ ಬೇಕು?
ಅಲ್ಲಿ ಹೋಗಿ.
ಹಾ, ಅಲ್ಲಿ ಹೋಗಿ ಕಾಯಿಸ್ಬೇಕಾ?
ಕಾಯ್ಬೇಕು. ಕಾಸು.
ಕಾಸ? ಕಾಸೇನು ನಿನಗೆ? ಕಾಸು ತಗೊಂಡು ನೀನೇನ್ ಮಾಡ್ತೀಯ? ಏನ್ ತಗೋತೀಯ?
ಏನೋ ತಗೊಂಡು.
ಅದೇ ಏನ್ ತಗೋತೀಯ?
ಗೊತ್ತಿಲ್ಲ.
ಹ್ಮ್, ಕೂತ್ಕೋ ಕೂತ್ಕೋ, ಗಟ್ಟಿಯಾಗಿ ಕೂತ್ಕೋ.
ಅಂಗಡಿಯಲ್ಲಿ.
ಅಂಗಡಿಲಿ ಹೋಗ್ಬೇಕಾ? ಇಲ್ಲ, ನನ್ ಮನೆಗ್ ಬಿಡ್ಬೇಕು ಅಂತ ಹೇಳೋಳೆ ಅಮ್ಮ, ನಿಮ್ಮಮ್ಮ. ಕಾಸು ತಗೊಂಡು ಬೇಗ ಬರ್ತೀಯಾ? ನಿನ್ ಮನೆಗ್ ಬಿಟ್ಬಿಡ್ತೀನಿ ನಾನು.
Five zero
five ಜೀರೋನಾ? ಯಾಕೆ ಅಷ್ಟೊಂದ್ ಕಾಸೇನಕ್ಕೆ?
zero
five zero ಎಲ್ಲ ಸಿಗಲ್ಲ,
five zero zero
one ಜೀರೋನೇ ಹೋಗು. ಬೆಳಿಗ್ಗೆ ಎಲ್ಲ ತರಲೆ ಮಾಡ್ತಾ ಇದ್ದ, ಇವಾಗ ನೋಡಿ ಕಾಸು ಬೇಕಂತೆ. ಅದು ಐವತ್ತು ರೂಪಾಯಿ. ನಮ್ಮಮ್ಮ ನಾವು ಇಷ್ಟು ಇದ್ದಾಗ ಒಂದ್ ರೂಪಾಯಿ ಎರಡು ರೂಪಾಯಿ ಕೊಡಕ್ಕೆ ನಾಯಿ ಕೊಡ್ದಂಗ್ ಹೊಡಿಯೋಳು. ಇವಾಗಿನ ಮಕ್ಳು ಐವತ್ತು ರೂಪಾಯಿನ ಐದ್ ರೂಪಾಯಿ ಕೇಳ್ದಂಗ್ ಕೇಳ್ತವೆ. ಸೊ ಇವಾಗ ಬಂದಿದ್ದೀನಿ, ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಡ್ಯೂಟಿ ನಾನು ಇವತ್ತು ಅರ್ನ್ ಮಾಡಿರೋದು ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್. ಡ್ಯೂಟಿಗಳು ಅಷ್ಟೊಂದು ಆಗ್ಲಿಲ್ಲ. ಫೋನ್ ಬೇರೆ ಸ್ವಿಚ್ ಆಫ್ ಆಗ್ಬಿಡ್ತು, ಐಫೋನು ಈ ಫೋನ್ ಸ್ವಿಚ್ ಆಫ್ ಆಯ್ತು. ಅದಕ್ಕೆ ಸ್ವಲ್ಪ ಟೈಮ್ ಹಿಡಿತು. ಐಫೋನ್ ಅಂದ ತಕ್ಷಣ ಚೆನ್ನಾಗಿ ದುಡ್ಡು ಮಾಡೋನೆ, ಚೆನ್ನಾಗಿ ಕಾಸಿರ್ಬೋದು ಅಂತ ಏನು ತಿಳ್ಕೊಳಕ್ ಹೋಗ್ಲಿ. ನನ್ನ ಹತ್ರ ಯಾವ ಕಾಸು ಇಲ್ಲ, ಏನು ಇಲ್ಲ. ಈ ಫೋನ್ ತಗೊಂಡಿರೋದು ಲೋನ್ ಮೇಲೆ, ಅದು ಕೂಡ ನಮ್ಮ ಫ್ರೆಂಡ್ ಹೆಸರಲ್ಲಿ ಲೋನ್ ಮಾಡಿಸಿ ನಾನು ತಗೊಂಡಿರೋದು. ಇದರಲ್ಲಿ ಇನ್ನೂ ಹದಿಮೂರು ಇ ಎಂ ಐ ಪೆಂಡಿಂಗ್ ಇದಾವೆ. ಏಯ್ ಏಯ್, ಸಾವಿರ ರೂಪಾಯಿ ಕೈಕೋ,
one.
ಸಾವಿರ ರೂಪಾಯಿ ಗಲ್ಲಲ್ಲಿದ್ದಂತ ನೂರು ರೂಪಾಯಿನ ತಗೊಂಡ್ ಬಂದವನೇ ಕಳ್ಳ. ಏಯ್, ಹೇಯ್, ದಸ್ ರೂಪಾಯಿ ಲೇಖ ಚುಪ್ಚಾಪ್. ಅಯಾನ್ अरे क्या डंडा लेके मारूंगा अभी। ಹ್ಮ್ ಕಾಸು ಕಾಸು ಹತ್ತ ಹತ್ತು ಹಾ ಹತ್ತು ಹತ್ತು. ಹತ್ತ ಹತ್ತ ಇವಾಗ ಹೊಡಿತೀನಿ, ಇವಾಗ ಹೊಡಿತೀನಿ. ಆಯ್ ಸೋಮ್ ಬೀಳ್ತಾವೆ ಇವಾಗ ಏಟು. ಕಾಸು ಕಿತ್ಕೊಂಡ್ಬಿಡ್ತೀನಿ, ಹತ್ತು ಸುಮ್ನೆ. ನಾನ್ ಕಿತ್ಕೊಂಡು ನಾನು ಇಟ್ಕೋತೀನಿ ನೋಡಿ ಇವಾಗ ಕಾಸು. ಸೊ ಸಾಹೇಬ್ರನ್ನ ಬಿಟ್ಬಿಟ್ಟು, ಕತ್ತೆ ಸಾಹೇಬ್ರಿ, ಕತ್ತೆ ಸಾಹೇಬ್ರಿ, ಓ ಕತ್ತೆ, ಗಲ್ಲದಲ್ಲಿ ನೂರು ರೂಪಾಯಿ ಎತ್ಕೊಂಡ್ ಬಂದವನೆ. ಬೀಳ್ತಿತ್ತು ಇವಾಗ ಏಟು. ರೋಡಲ್ಲ ಏನ್ ಹೊಡಿಯೋದು ಅಂತ ಸುಮ್ಮನಾದೆ, ಇಲ್ಲಾಂದ್ರೆ ನಾಲ್ಕು ಏಟ್ ತದಕಿರೋನು. ಪರವಾಗಿಲ್ಲ, ಮಕ್ಕಳು ಜಾಸ್ತಿ ಮುದ್ದು ಮಾಡಿರ್ತೀವಲ್ಲ ಅದೇ, ಮತ್ತಿನ್ನೇನಿಲ್ಲ. ಸೊ ಇವಾಗ ಹೋಗಿ ಅಂಗಡಿನ ನೋಡ್ಕೊಂಡು ಕೂತ್ಕೊಳ್ಳೋಣ, ಹಾಗೆ ವಿಡಿಯೋನ ಎಡಿಟ್ ಮಾಡ್ಬೇಕು, ಅದನ್ನ ಮಾಡೋಣ. ಇವತ್ತು ಡ್ಯೂಟಿ ವಿಡಿಯೋ ಯಾವುದು ರೆಕಾರ್ಡ್ ಮಾಡಕ್ ಆಗ್ಲಿಲ್ಲ, ನನ್ ತಲೆಗೆಟ್ಟ ಹೋಗ್ಬಿಟ್ಟೈತೆ. ಏನಕ್ಕಂತಾರೆ, ನಾನು ಡ್ಯೂಟಿ ಮಾಡಿದೀನಿ, ವಿಡಿಯೋ ರೆಕಾರ್ಡ್ ಮಾಡಕ್ಕಾಗಿಲ್ಲ. ವಾಪಸ್ ಹಾಕದ್ ಲಾತ್ ಮಾರು, ವಾಪಸ್ ಹಾಕದ್ ಲಾತ್ ಮಾರು.